ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆಯನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಶ್ರೀ ಸತ್ಯನಾರಾಯಣ ಭಟ್ಟಿಯವರು ತುಂಬಾ ಅದ್ಭುತವಾಗಿ ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ವಿವರಿಸುತ್ತಿದ್ದಾರೆ. ನಮ್ಮ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ KARMAGURU INFOTAINMENTನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೀಗ ನಿಮ್ಮ ಮುಂದೆ Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆ.
ಅರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಣಿನೀಂ ಭಗವತೀಮಷ್ಟಾದಶಾಧ್ಯಾಯಿನೀಂ ಅಂಬ ತ್ವಾಮನುಸನ್ನದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಎರಡನೇ ಅಧ್ಯಾಯದ 68ನೇ ಶ್ಲೋಕ. ಓಂ ತಸ್ಮಾದ್ಯಸ್ಯ ಮಹಾಬಾಹೋ ನಿಗೃಹೀತಾನಿ ಸರ್ವಶಃ ಇಂದ್ರಿಯಾಣೀಂದ್ರಿಯಾರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮೀ ಯಸ್ಯಾಂ ಜಾಗ್ರತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇಃ. ಪುನಃ ಕೃಷ್ಣ ಭಗವಂತ ಹೇಳ್ತಾನೆ, ಇಂದ್ರಿಯಗಳನ್ನು ವಿಷಯಗಳಿಂದ ಇಂದ್ರಿಯಗಳನ್ನು ಪ್ರತ್ಯೇಕ ಮಾಡಿಕೊಂಡು ಇಂದ್ರಿಯಗಳನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೋ. ಯುದ್ಧವನ್ನು ಮಾಡಬೇಕಾದ್ದು ನೀನು ಜನಿಸಿದ ಒಂದು ವ್ಯವಸ್ಥೆ, ಹಾಗೆ ನಿನ್ನ ಒಂದು ಶೌರ್ಯದ ವ್ಯವಸ್ಥೆ, ಈ ಎರಡು ವ್ಯವಸ್ಥೆಗಳನ್ನು ಸೇರಿಸಿಕೊಂಡು ಧರ್ಮದ ರಕ್ಷಣೆಯನ್ನು ಮಾತ್ರ ತನ್ನ ಎದುರು ಇಟ್ಟುಕೊಂಡು ಇಂದ್ರಿಯಗಳ ನಿಗ್ರಹ ಮಾಡಿಕೊಂಡು ಯುದ್ಧಕ್ಕೆ ಸನ್ನದ್ಧನಾಗು ಅಂತ ಹೇಳ್ತಾನೆ. ಮುಂದಿನ ಶ್ಲೋಕದಲ್ಲಿ ಎಲ್ಲ ಪ್ರಾಣಿಗಳಿಗೂ ಜನನ ಮರಣ ಖಂಡಿತವಾಗಿಯೂ ಉಂಟು. ಅಂಥ ಸ್ಥಿತಿಯಲ್ಲಿ ಯೋಚನೆ ಮಾಡುವಂಥ ನಿತ್ಯ ಶುದ್ಧವಾದ ಮನಸ್ಸನ್ನು, ಇಂದ್ರಿಯಗಳನ್ನು, ಯೋಚನೆ ಮಾಡುವಂತಹ ಇಂದ್ರಿಯಗಳನ್ನು ಯಾರು ಧರಿಸಿದ್ದಾನೋ ಅವ ಮನುಷ್ಯ. ಆ ಮನುಷ್ಯನಿಗೆ ಇಂಥ ಯೋಚನೆ ಬರುವುದು ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ. ಆದ್ದರಿಂದ ಇಂದ್ರಿಯದ ನಿಗ್ರಹಗಳನ್ನು ಮಾಡಿಕೊಂಡು ತತ್ವಜ್ಞಾನಿಗಳಾದ ಮುನಿಗಳ ರೀತಿಯಲ್ಲಿ ತನಗೂ ಯುದ್ಧಕ್ಕೂ ಯಾವುದೇ ಸಂಬಂಧ ಇಲ್ಲ, ತನ್ನ ಕರ್ತವ್ಯ ಅಂತ ಹೇಳಿ ಯುದ್ಧ ಮಾಡು ಅಂತ ಹೇಳ್ತಾನೆ.
ಆಪೂರ್ಯಮಾಣಮಚಲ ಪ್ರತಿಷ್ಠಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾಜಂ ಪ್ರವಿಶಂತಿ ಸರ್ವೇ ಸ ಶಾಂತಿಮಾಪ್ನೋತಿ ನ ಕಾಮಕಾಮೀ. ನಾವು ಕಾಮವನ್ನು ಬಯಸಿಕೊಂಡು ಯುದ್ಧ ಮಾಡುವಂಥದ್ದಲ್ಲ, ಭೂಮಿಯನ್ನು ಪಡಿಬೇಕು ಅಂತ ಹೇಳುವಂತಹ ಯುದ್ಧವನ್ನು ಮಾಡುವಂಥದ್ದಲ್ಲ, ಲೋಕವನ್ನು ರಕ್ಷಣೆ ಮಾಡಲಿಕ್ಕೆ, ಧರ್ಮದ ಖಿಲತ್ವವನ್ನು ನಿವೃತ್ತಿ ಮಾಡಲಿಕ್ಕೆ ಯುದ್ಧ ಮಾಡಬೇಕು. ಆದ್ದರಿಂದ ಎಲ್ಲ ರೀತಿಯಾದ ಅಚಲವಾದ ಮನಸ್ಸನ್ನು ಇಟ್ಟುಕೊಂಡು ಯುದ್ಧಕ್ಕೆ ಸನ್ನದ್ಧನಾಗು ಅಂತ ಹೇಳಿ ಪುನಃ ಕೃಷ್ಣ ಭಗವಂತ ಹೇಳ್ತಾನೆ. ವಿಹಾಯ ಕಾಮಾನ್ಯಃ ಸರ್ವಾನ್ ಪುಮಾಶ್ಚರತಿ ನಿಸ್ಪೃಹಃ ನಿರ್ಮಮೋ ನಿರಹಂಕಾರಃ ಸ ಶಾಂತಿಮಧಿಗಚ್ಛತಿ. ಆಶೆ ಆಕಾಂಕ್ಷೆಗಳನ್ನು ತ್ಯಜಿಸಿಕೊಂಡು ಮಮತಾರಹಿತವಾದ ಅಂತರ್ಯಾಮಿತ್ವವನ್ನು ಪಡೆದುಕೊಂಡು ಯಾವುದೇ ಒಂದು ವ್ಯವಸ್ಥೆಗಳನ್ನು ಯೋಚನೆ ಮಾಡದೆ ಶಾಂತಿವಂತನಾಗಿ ಯುದ್ಧ ಮಾಡು ಅಂತ ಹೇಳಿ ಹೇಳ್ತಾನೆ. ಏಷಾ ಬ್ರಾಹ್ಮೀ ಸ್ಥಿತಿಃ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ ಸ್ಥಿತ್ವಾ ಸ್ಯಾಮಂತಕಾಲೇಪಿ ಬ್ರಹ್ಮ ನಿರ್ವಾಣಮೃಚ್ಛತಿ. ಆದ್ದರಿಂದ ಅರ್ಜುನ ಬ್ರಹ್ಮಜ್ಞಾನಿಯಾದ ಒಬ್ಬ ಪುರುಷನ ಸ್ಥಿತಿಯಾಗಿದ್ದಿ ನೀನು. ಇದನ್ನು ಪಡೆದುಕೊಂಡವರು ಮೋಹ ಪರವಶನಾಗುವುದಿಲ್ಲ. ನಿಮಗೆ ಇಡೀ ಇಂದ್ರಿಯದ ವ್ಯವಸ್ಥೆಗಳನ್ನು ಕರ್ಮ ಯಾಕೆ ಮಾಡಬೇಕು, ಕರ್ಮ ಮಾಡಿದ್ರೆ ಯಾವ ಫಲ, ಕರ್ಮ ಮಾತ್ರ ಮಾಡು, ಫಲವನ್ನು ಅಪೇಕ್ಷಿಸಬೇಡ ಅಂತ ಹೇಳುವುದನ್ನೆಲ್ಲವನ್ನು ವಿವರಣೆ ಮಾಡಿಕೊಂಡಿದ್ದೇನೆ. ಆದ್ದರಿಂದ ಬ್ರಹ್ಮಾನಂದವನ್ನು ಪಡೆಯಲು ಯುದ್ಧ ಮಾಡು ಅಂತ ಹೇಳ್ತಾನೆ. ಇದಕ್ಕೆ ಇಷ್ಟರವರೆಗೆ ಸಾಂಖ್ಯಯೋಗದ ವಿಮರ್ಶೆಯನ್ನು ಮಾಡಿಕೊಂಡಿದ್ದೇವೆ. ಓಂ ತತ್ಸತ್. ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಕೃಷ್ಣಾರ್ಜುನ ಸಂವಾದೇ ಸಾಂಖ್ಯಯೋಗೋ ನಾಮ ದ್ವಿತೀಯೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.